ದೇಶದ ಪ್ರತಿಷ್ಠಿತ ಕೇಂದ್ರ ಲೋಕಸೇವಾ ಆಯೋಗದ ಪರೀಕ್ಷೆಯಲ್ಲಿ ಇಂತಹ ಸಾವಿರಾರು ಕನಸುಗಳನ್ನ ಹೊತ್ತಂತ ವಿದ್ಯಾರ್ಥಿಗಳು ಸಾಧನೆಯನ್ನ ಮಾಡಿದ್ದಾರೆ. ಅಂತಹ ಸಾಧಕರನ್ನ ಇಂದು ನಿಮಗೆ ಪರಿಚಯಿಸಿ ಕರ್ನಾಟಕದ ಮುಂದಿನ ಆಕಾಂಕ್ಷಿಗಳಿಗೆ ಒಂದು ಉತ್ತಮವಾದಂತಹ ಮಾರ್ಗವನ್ನ ತೋರಿಸಿಕೊಡುವ ಒಂದು ಕಾರ್ಯಕ್ರಮವೇ ಇಂದಿನ ನಮ್ಮ ಸಂದರ್ಶನ. ಒಂದಕ್ಷರ ಕಲಿಸಿದ ಕಲಿಸಿದಾತನು ಗುರುವೇ ಎಂಬಂತ ಒಂದು ಮಾತಿದೆ. ಹಾಗಾಗಿ ನಿಮ್ಮ ನಿಮ್ಮ ಹುಟ್ಟಿನಿಂದ ಇಂದಿನವರೆಗೂ ನೀವು ಆದ್ರೆ ಸಾಧಕರಾಗಿ ನಿಂತಿರುವವರೆಗೂ ಕೂಡ ನಿಮಗೆ ಅಕ್ಷರ ಜ್ಞಾನವನ್ನ ಕೊಟ್ಟಂತಹ ನಿಮ್ಮ ಮೊಟ್ಟ ಮೊದಲ ಗುರುವಿನಿಂದ ಇವತ್ತಿನ ಗುರುವಿನವರೆಗೂ ಯಾರನ್ನೆಲ್ಲ ನೀವು ಇವತ್ತು ನೆನೆಯಲು ಇಷ್ಟಪಡ್ತೀರಾ?
ಹೌದು ಹೌದು ಹೌದು. ಆ ಮೊಟ್ಟ ಮೊದಲನೇದಾಗಿ ನಮ್ಮ ನಮ್ಮೂರಿನ ಶಾಲೆಯಲ್ಲಿ ನಮಗ್ ಫಸ್ಟ್ ಕಲ್ಸಿದ್ದ ಶಿವ ಶಿವಶಂಕರ್ ಸರ್ ಮೇಷ್ಟ್ರು ಅಂತ.
ಹ್ಮ್
ಅವರು ನಮ್ಮ ಶಾಲೆಯ ಪ್ರಿನ್ಸಿಪಲ್ ಆಗಿದ್ರು, ಹೆಡ್ ಮಾಸ್ಟರ್ ಆ ಟೈಮಲ್ಲಿ. ಅವ್ರನ್ನ ಶಿವಶಂಕರ್ ಸರ್ನ ನಾನು ನೆನೆಯಕ್ ಇಷ್ಟಪಡ್ತೇನೆ. ಅದೇ ರೀತಿ ನಮ್ಗೆ ಆ ಟೈಮ್ನಾಗ ಕಲಿಸಿದ ಗುರುನಾಥ್ ಸರ್ ಆಗಿರ್ಬೋದು, ಶಿವಾನಂದ್ ಸರ್. ನನ್ನ ನಾನು ಹೇಳಿದೆ ಮುರಾರ್ಜಿ ಶಾಲೆದ ನನ್ನ ಲೈಫಲ್ಲಿ ಒಂದು ಟರ್ನಿಂಗ್ ಪಾಯಿಂಟ್ ಅಂತ. ಸೊ ಆ ಟರ್ನಿಂಗ್ ಪಾಯಿಂಟಿಗೆ ಮೂಲ ಕಾರಣ ನಮ್ಮ ಶಿವಾನಂದ್ ಸರ್. ಆ ಶಿವಾನಂದ್ ಸರ್ ಈ ಎಕ್ಸಾಮ್ ಮುರಾರ್ಜಿ ಶಾಲೆಯ ಒಂದು ಎಕ್ಸಾಮ್ ಅನ್ನ ಅವರು ಕಟ್ಟಿಸಿ, ಅದೇ ಅದಾದ್ಮೇಲೆ ಅಲ್ಲಿಂದ ನಾವು ನಮ್ದು ಓದಿನ ಶೈಲಿ ಆಗಿರ್ಬೋದು, ನಮ್ಮ ಜೀವನ ಶೈಲಿ ಅಲ್ಲಿಂದ ಚೇಂಜ್ ಆಯ್ತು.
ಹ್ಮ್
ಅದೇ ರೀತಿ ನಮ್ಮ ನಮ್ಮ ಪ್ರೈಮರಿ ಸ್ಕೂಲಲ್ಲಿ ನಮ್ಮ ಹುಲಿಗಮ್ ಟೀಚರ್ ಆಗಿರ್ಬೋದು, ಆಮೇಲೆ ನಮ್ಮ ಉಳಿದಂತೆ ನಿಂಗಮ್ ಟೀಚರ್ ಅವರೆಲ್ಲ ಕಲ್ಸಿದ್ದಾರೆ.
ಹ್ಮ್
ಅದಾದ್ಮೇಲೆ ನಂದು ನನ್ನ ಎಜುಕೇಶನ್ ಒಂದು ಅತಿ ಮುಖ್ಯವಾದ ಘಟ್ಟ ಅಂದ್ರೆ ನಮ್ಮ ಮುರಾರ್ಜಿ ಸ್ಕೂಲ್ ಸೆಲೆಕ್ಷನ್. ಸೊ ಅಲ್ಲಿ ನಾ ಮುರಾರ್ಜಿ ಶಾಲೆಯಲ್ಲಿ ನನಗೆ ಕಲಿಸಿದ ಗುರುಗಳಾದಂತ ಫಸ್ಟ್ ನನಗೆ ಈಗ I A S ಕನಸು ಅನ್ನೋದು ಏನಾರ ಅಥವಾ ಕ್ಲಾಸ್ ಒನ್ ಕನ ಕ್ಲಾಸ್ ಒನ್ ಆಫೀಸರ್ ಕ್ಲಾ ಕನಸನ್ನ ಬಿತ್ತಿದ ಸೋಮಶೇಖರ್ ಸರ್, ಸೋಮಶೇಖರ್ ಗೌಡ್ ಸರ್ ನಾನು ಫಸ್ಟ್ ನೆನೆಯಕ್ಕೆ ಇಷ್ಟಪಡ್ತೇನೆ. ಅದಾದ ನಂತರ ನಮ್ಮ ತುಂಬಾ ಜನ ಕಲಿಸಿದ್ದಾರೆ. ಚೆನ್ನೈ ಸರ್ ಆಗಿರ್ಬೋದು, ನಮ್ಮ ಚೆನ್ನೈ ಹಿರೇಮಠ್ ಸರ್ ಇದ್ದಾರೆ, ಅವರಾಯ್ತು. ನಮ್ಮ ಶ್ರೀಧರ್ ಸರ್, ಶ್ರೀಧರ್ ಮ್ಯಾಗೇರಿ ಸರ್ ಆಗಿರ್ಬೋದು, ಆ ಬಸವರಾಜ್ ವಾಲಿಕರ್ ಸರ್ ಆಗಿರ್ಬೋದು, ಆಮೇಲೆ ಶ್ವೇತಾ ಮೇಡಮ್ ಅವ್ರ ಅಂತಿದ್ರು ಅವ್ ಅವರು, ಸಾವಿತ್ರಿ ಮೇಡಮ್ ಅವರು, ನಮ್ಗೆ ಹಿಂದಿ ಕಲ್ಸ್ಕೊ ಹಿಂದಿ ಮೇಡಮ್ ಹಿಂದಿ ಮೇಡಮ್ ಸವಿತಾ ಮೇಡಮ್ ಅಂತ ಅವ್ರು ಕಲ್ಸಿದ್ದಾರೆ. ಅನ್ನಪೂರ್ಣ ಮೇಡಮ್, ಮಲ್ಲಿಕಾರ್ಜುನ್ ಸರ್, ಆ ಮಲ್ಲಂಗೌಡ್ ಸರ್ ಆಗಿರ್ಬೋದು, ಭುವನೇಶ್ವರಿ ಮೇಡಮ್ ಆಗಿರ್ಬೋದು. ಅಂದ್ರೆ ನನಗೆ ಇವತ್ತು ನಾವ್ ಏನೇನ ಈಗ ಸಕ್ಸಸ್ಗೆ ಮಂತ್ರ ಏನಂದ್ರೆ ಹಾರ್ಡ್ ವರ್ಕ್, ಡೆಡಿಕೇಶನ್ ಆಗಿರ್ಬೋದು, ಆ ಅದು ಪಂಕ್ಚುಯಾಲಿಟಿ, ಟೈಮ್ ಪಂಕ್ಚುಯಾಲಿಟಿ ಆಗಿರ್ಬೋದು, ಇದನ್ನೆಲ್ಲಾನು ಕಲ್ಸ್ಕೊಟ್ಟಿದ್ದು ಆ ನಮ್ಮ ಆ ಶಾಲೆ ಮೊರಾರ್ಜಿ ಶಾಲೆಯಲ್ಲಿ. ನಾವು ಅದು ಮೊರಾರ್ಜಿ ದೇಸಾಯಿ ಮಾದರಿ ವಸತಿ ಶಾಲೆ. ಅಲ್ಲಿ ಎಲ್ಲ ಟೀಚರ್ಸ್ ನಂಗ ಅಂದ್ರೆ ಸ್ಟಡಿಗೆ ಇವತ್ತೇನ್ ಡೆಡಿಕೇಶನ್ ಕುತ್ಕೊಂಡು ಸ್ಟಡಿ ಮಾಡುವಾಗ ನಾವು ಹನ್ನೆರಡು ಹದಿಮೂರು ತಾಸು ಓದ್ತಿದ್ವಿ ಜನರ, ಒಂದು ಹದಿಮೂರು ಹದಿನಾಲ್ಕು ತಾಸುನು ಹೋಗಿದೆ, ಒಂದ್ಸಲ ಹದಿನೈದು ತಾಸು ಓದಿದ್ವಿ. ಅಷ್ಟು ಪೇಶನ್ಸ್ ಬರಕ್ ಕಾರಣನೇ ನಮ್ಮ ಈ ಮುರಾರ್ಜಿ ಶಾಲೆ ನಮಗ್ ಕಲಿಸ್ಕೊಟ್ಟಂತ ಒಂದು ಶಿಸ್ತಿನ ಆ ಬದುಕು. ಅಂದ್ರೆ ಅಲ್ಲಿ ನೈಟ್ ನಾವು ಹತ್ತುವರೆಗೆ ಮಲಗಿ ಬೆಳಿಗ್ಗೆ ನಾಲ್ಕೂವರೆಗೆ ಎಬ್ಬಿಸ್ತಿದ್ರು ನಮ್ಮನ್ನ ಓದ್ಲಿಕ್ಕೆ ಅಂತ. ಸೊ ಅಂದ್ರೆ ಆ ಆ ಸೈಕಲ್ ಅವತ್ತು ಸ್ಟಾರ್ಟ್ ಆಯ್ತು, ಇವತ್ತಿನವರೆಗೂ ನನ್ನ ಜೊತೆಗಿದೆ ಅದು. ಸೊ ಅದಕ್ಕ ನಮ್ಮ ಮೊರಾರ್ಜಿ ಶಾಲೆ ಎಲ್ಲಾ ಟೀಚರ್ಸ್ ನಾನು ನೆನೆಯಕ್ ಇಷ್ಟಪಡ್ತೀನಿ. ಅದಾದ ನಂತರ ನನ್ ಇಂಜಿನಿಯರಿಂಗ್ ಕಾಲೇಜಲ್ಲಿ ಆಗಿರ್ಬೋದು, ನಮ್ಮ ಪಿ ಯು ಕಾಲೇಜಲ್ಲಿ ಪಿ ಯು ಸಿ ಅಲ್ಲಿರುವಾಗ ನಂಗೆ ಅವ್ರ ಟೀಚರ್ ಅಲ್ಲ, ಬಟ್ ಅವರು ಜೀವನದ ಪಾಠ ಕಲಿಸ್ಕೊಟ್ಟಿದ್ದ ಟೀಚರ್ ಉಲ್ಗಪ್ಪ ಉಲ್ಗಪ್ಪ ಅಂತ ಹೇಳಿ, ಉಲ್ಗಪ್ಪ ನಾಯಕ್ ಅವ್ರ ನೆನೆಯಕ್ ಇಷ್ಟಪಡ್ತೀನಿ. ಅದಾದ ನಂತರ ಇಂಜಿನಿಯರಿಂಗ್ ಕಾಲೇಜ್ಗಳಲ್ಲಿ ನಮ್ಮ ಆಲ್ಮೋಸ್ಟ್ ಎಲ್ಲ ನಮ್ಮ ಟೀಚರ್ಸ್ ಆಗಿರ್ಬೋದು, ಎಂಡಿಗೇರಿ ಸರ್ ಆಗಿರ್ಬೋದು, ಬಳ್ಳಿ ಸರ್ ಆಗಿರ್ಬೋದು, ನಮ್ಮ ಆ ಅದಾದ ನಂತರ ನಮ್ಗೆ ಎಸ್ ಎನ್ ಕುರ್ಬೇಟ್ ಸರ್ ಆಗಿರ್ಬೋದು, ತುಂಬಾ ಜನ ಟೀಚರ್ಸ್ ನಮ್ಗೆ ಕಲಿಸಿದ್ದಾರೆ, ಅವ್ರನ್ನ ನೆನೆಯಕ್ ಇಷ್ಟಪಡ್ತೀನಿ. ಅದಾದ ನಂತರ ನಾನು ಎಂ ಟೆಕ್ ಅಲ್ಲಿ ಇರುವಾಗ ನಮ್ಮ ನಾನು ಪ್ರಾಜೆಕ್ಟ್ ಗೈಡ್ ಶ್ರೀ ಡಾಕ್ಟರ್ ಆನಂದ್ ಆನ ಆನಂದನ್ ಶ್ರೀನಿವಾಸನ್ ಅಂತ ಆ ಸರ್ ನೆನೆಯಕ್ ಇಷ್ಟಪಡ್ತೇನೆ.
ಹ್ಮ್ ಹ್ಮ್
ಯಾಕಂದ್ರೆ ನಾನು ಈ ಯು ಪಿ ಎಸ್ ಸಿ ಬಗ್ಗೆ ಅವ್ರ ಹತ್ರ ಮಾತಾಡಿದಾಗ ಅವ್ರು ಅದೇ ಹೇಳಿದ್ರು, ನಿನ್ನ ಹತ್ರ ಹಾರ್ಡ್ ವರ್ಕ್ ಇದೆ, ಟ್ಯಾಲೆಂಟ್ ಇದೆ, ಆದ್ರೆ ನಿನ್ನ ಹತ್ರ ಕಾನ್ಫಿಡೆನ್ಸ್ ಕಡಿಮೆ ಇದೆ ಕಣ, ಅದನ್ನ ಇಂಪ್ರೂವ್ ಮಾಡ್ಕೊ ಅಂತ ಹೇಳ್ಕೊಟ್ರು. ಸೊ ಅವ್ರನ್ನ ಈ ಟೈಮ್ ನೆನಕ್ ಇಷ್ಟಪಡ್ತೇನೆ, ಯಾಕಂದ್ರೆ ಅವರು ನನ್ನ ಕಾನ್ಫಿಡೆನ್ಸ್ ಬೂಸ್ಟ್ ಮಾಡಿದ್ದ ನನ್ನ ಗ್ರೇಟ್ ಮೋಟಿವೇಟರ್. ಅದಾದ ನಂತರ ಅದೇ ಶಾಲೆಯಲ್ಲಿ ನಮ್ ಜೊತೆ ಓದ್ತಿದ್ರು, ಅವ್ರು ಪಿ ಎಚ್ ಡಿ ಮಾಡ್ತಿದ್ರು, ವೀರೇಶ್ ನಾಯಕ್ ಅಂತ ಹೇಳಿ, ಅವ್ರನ್ನ ನೆನಕ್ ಇಷ್ಟಪಡ್ತೀನಿ.
ಹ್ಮ್
ಅದೇ ರೀತಿ ನಮ್ಮ ಫ್ರೆಂಡ್ಸ್ ಆಗಿರ್ಬೋದು, ಕೋಮಲ್ ಆಗಿರ್ಬೋದು, ಪವನ್ ಪೂಜಾರ್, ಕರೇಗೌಡ್ರು, ಆ ಉಳಿದಂತೆ ನಮ್ಮ ಕಿರಣ್ ಅವರೆಲ್ಲ ಎಲ್ಲರನ್ನ ನೆನಕ್ ಇಷ್ಟಪಡ್ತೀನಿ. ಆ ಅದಾದ ನಂತರ ನನ್ಗೆ ನಾನು ಅವಾಗ್ಲೇ ಹೇಳ್ದೆ, ನಾನು ಎಕ್ಸೈಟ್ಮೆಂಟ್ ಅಲ್ಲಿ ನಾನು ಹೇಳ್ದೆ ನನ್ಗೆ ಒಬ್ಬ ವಿಶೇಷವಾದ ವ್ಯಕ್ತಿ ಪರಿಚಯ ಆದ್ರು ಅಂತ, ಆ ಮನೋಜ್ ಸರ್ನ.
ಹೌದು.
ಮನೋಜ್ ಸರ್ ನಾನು ಅವ್ರ ಆಕ್ಚುಲಿ ಅವ್ರ ನೆನ್ಸ್ಕೊಳ್ಳೋದು ಅನ್ನೋಕ್ಕಿಂತ ಅವ್ರನ್ನ ನನ್ ಜೊತೆಗೆ ಇದ್ರು ಯಾವಾಗ್ಲೂ. ಅವ್ರ ನೆನ್ಸ್ಕೊಳ್ಳೋದು ಅನ್ನೋದ್ಕಿಂತ ಅವ್ರ ನಾನ್ ಮರೆತು ನೆನ್ಸ್ಕೊಳ್ಳೋದಕ್ಕೆ ಅನ್ನೋದ್ಕಿಂತ ಅವ್ರು ಯಾವಾಗ್ಲೂ ಜೊತೆಗಿದಾರೆ.
ಹಾ
ನಾ ಅವತ್ತು ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಿದಾಗ ಯಾವಾಗ ಅವ್ರ ಇನ್ಸ್ಟಿಟ್ಯೂಟ್ ಹೋಗಿ ನಂಗೆ ಪರಿಚಯ ಆದ್ನಲ್ಲ ಅವ್ರಿಗೆ, ಅವತ್ತಿಂದ ಇವತ್ತಿನವರೆಗೂ ಯಾವಾಗ್ಲೂ ನನ್ ಜೊತೆ ಇದಾರೆ ಬೆನ್ ತಟ್ಟು. ನಾನು ಆ ನಾನು ಈ ವೇದಿಕೆ ಮೇಲೆ ಹೇಳಕ್ ಇಷ್ಟಪಡ್ತೀನಿ ಏನಂದ್ರೆ, ಅವಾಗ್ಲೇ ಹೇಳ್ದೆ ನಂಗೆ ಸರ್ ಸರ್ ಮನೋಜ್ ಸರ್ ಅಂದ್ರೆ ಸರ್ ಅಲ್ಲ, ನನಗೊಬ್ರು ಅಣ್ಣನ್ ತರ, ಹಿರಿಯ ಅಣ್ಣ. ಹಿರಿಯ ಅಣ್ಣ ಏನ್ ಮಾಡ್ತಾನೆ, ಓದೋದಕ್ಕ ಹೇಳೋದ್ರ ಜೊತೆಗೆ ಜೀವನದ ಪಾಠ ಕಲ್ಸಿದ್ದಾರೆ, ಮಾರಲ್ ಸಪೋರ್ಟ್ ಕೊಟ್ಟಿದ್ದಾರೆ.
ಹೌದು ಹೌದು
ನಾನು ಎಷ್ಟೊಂದ್ಸಲ ಆ ಟೈಮ್ ವೇಸ್ಟ್ ಆಗುತ್ತ ಅಥವಾ ಲೇಟ್ ಆಗುತ್ತ ಅಂತೇಳಿ ಅವ್ರ ಮನೆ ಮನೆಯಲ್ಲಿ ಸ್ಟೇ ಮಾಡಿದೀನಿ. ಸ್ಟೇ ಮಾಡಿದಾಗ ಅವ್ರು ಸ್ವಲ್ಪ ಅನ್ನ ಇದ್ರು ಕೂಡ ಅದನ್ನ ಅರ್ಧ ನನಗ್ ಶೇರ್ ಮಾಡಿ ಅರ್ಧ ತಾವು ಊಟ ಮಾಡಿದ್ದಾರೆ. ಸೊ ಇದೇನ್ ಅನ್ಸುತ್ತೆ ಅಂದ್ರೆ ನನ್ಗೆ ಅವ್ರನ್ನ ವೈಭವೀಕರಣ ಮಾಡೋದು ಅನ್ನೋದಕ್ಕಿಂತ ಅವ್ರು ಇರೋದೇ ಹಂಗೆ, ಅವ್ರ ಮನೋಜ್ ಸರ್ ಅಂದ್ರೆ ಇರೋದೇ ಹಂಗೆ. ಸೊ ಅದು ಅದು ಬಹಳ ಇಷ್ಟ ಆಯ್ತು, ಅವ್ರನ್ನ ನೆನೆಯಕ್ ಇಷ್ಟಪಡ್ತೀನಿ.
ಹಾ
ಅದೇ ರೀತಿ ನನ್ಗೆ ಅಲ್ಲಿ ಸೀನಿಯರ್ಸ್ ಹಾ ಸರ್ ಹೇಳಿ.
ಹಾಗಾದ್ರೆ ರಮೇಶ್ ಅವರೇ, ಹಾಗಾದ್ರೆ ರಮೇಶ್ ಅವರೇ, ಇವತ್ತು ನಿಮಗೆ ಎಲ್ಲಾ ನಿಮ್ಮ ಗುರುಗಳು ಕೊಟ್ಟಂತ ನಿಮ್ಮ ಗುರುಗಳು ಕೊಟ್ಟಂತ ಎಲ್ಲ ಅಕ್ಷರ ಜ್ಞಾನ ಮತ್ತು ನಿಮಗೆ ಅವ್ರು ಕಲ್ಸ್ಕೊಟ್ಟಂತ ಶಿಸ್ತು ಮತ್ತು ಬದ್ಧತೆಯಿಂದ ನಿಮ್ಗೆ ಇವತ್ತು ಸಾಧನೆ ದೊರಕಿದೆ ಅಂತ ಹೇಳಿದ್ರೆ ನೀವು ತಪ್ಪಾಗ್ಲಾರ್ದು ಅಂತ ಅನ್ಸುತ್ತೆ.
ಹಾ ಕಾರ್ತಿಕ್ ಹೇಳಿ. ಹಾ ಖಂಡಿತ ತಪ್ಪಾಗಲ್ಲ, ತಪ್ಪಾಗಲ್ಲ. ಯಾಕಂದ್ರೆ ಆ, ನಾವು ಬೇಸಿಕಲಿ ನಮ್ದು ರೂರಲ್ ಬ್ಯಾಕ್ ಗ್ರೌಂಡ್ ಆಗಿರೋದ್ರಿಂದ ಈ ಸ್ಟಡಿ ಬಗ್ಗೆ ನಮ್ಗೆ ಆಸಕ್ತಿ ಸ್ವಲ್ಪ ಕಡಿಮೆ ಇರುತ್ತೆ generally starting first one two three years.
ಹೌದು.
So ಅದು ಹೋಗ್ತಾ ಹೋಗ್ತಾ ನಮ್ಗ ಆ ರೈಟ್ ಡೈರೆಕ್ಷನ್ ಅಂದ್ರೆ ಸ್ಟಡಿ ಪರ್ಪಸ್ ರೈಟ್ ಡೈರೆಕ್ಷನ್ ಹೋಗುವಂತದನ್ನ ಕಲಿಸಿಕೊಟ್ಟಂತ ನಮ್ಮ ಎಲ್ಲಾ ಗುರುಗಳು.
ಹ್ಮ್
ಆ ಗುರುಗಳು ಅದಕ್ಕಿಂತ ಆ ಗುರುಗಳು ಅಂದ್ರೆ ನಮ್ ತಂದೆ ತಾಯಿದ ಎಷ್ಟು ಪಾತ್ರ ಇದೆ ಅಷ್ಟೇ ಪಾತ್ರ ನಮ್ಮ ಪ್ರತಿಯೊಬ್ಬ ಗುರುಗಳದ್ದು ಇದೆ ಅದರಲ್ಲಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಹ್ಮ್ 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 ಹ್ಮ್.